ಹೇಳ್ತೀರಾ ಕನ್ನಡ ಮರುಪರೀಕ್ಷೆ
ಕನ್ನಡ ಮಕ್ಕಳು ಸರಿಯಾಗಿ ಪರೀಕ್ಷೆ ಸರಿಯಾಗಿ ಮಾಡ್ಬೇಕ್ರಿ. ಅವ್ರ ಬಿಸಿಲಲ್ಲಿ ನಡ್ಕಂತ ಹೊಂಟಿದಾರ, ಅವ್ರಿಗೆ ಏನು ಉಪಚಾರ, ಹೊಟ್ಟೆ ಕುಳಿಂದೇನು, ಕಾಲು ನಡ್ಕಂತ ಬರೋದು ಗತಿ ಏನು? ಅವ್ರು ಸರಿಯಾಗಿ ದುಡ್ಡು ಕೊಡ್ಬೇಕು, ಅವ್ರದ್ದು ಪಗಾರ ಹಾಕಿ
ಕ್ವಶನ್ ಪೇಪರ್ ಕರೆಕ್ಟಾಗಿ ಕೊಡಬೇಕಾಯ್ತಲ್ವ?
ಕ್ವಶನ್ ಪೇಪರ್ ಕರೆಕ್ಟಾಗಿ ಕೊಡ್ಬೇಕ್ರಿ ಅವ್ರನ್ನ.
ಹಾಂ, ಮರುಪರೀಕ್ಷೆ ಮಾಡಬೇಕಲ್ವಾ?
ಹಾಂ, ಪರೀಕ್ಷೆ ಮಾಡ್ರಿ.
ಹಾಂ, ಸರಿ ಅಮ್ಮ.
ಈಗ ಸಣ್ಣ ಸಣ್ಣ ಮಕ್ಳು ಈಗ ನೋಡ್ರಿ, ಇವ್ರು ಬಿಟ್ಟು ಹೊಂಟ್ರ ಈಗ ಕಾಲು ಎದಕ್ಕೆ ಬರ್ತಿದಾವು?
ಹೌದು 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 ಹೌದು.
ಹ್ಞೂ,
ಹಾಂ, ತುಂಬ ಕಷ್ಟಪಟ್ಟು ನಡ್ಕೊಂಬರ್ತಿದ್ದಾರೆ ಫುಲ್ಲು.
ತುಂಬ ಕಷ್ಟಪಟ್ಟು ನಡ್ಕೊಂಡು ಬರ್ತಿದಾರೆ ಅವರು.
ಹಾಂ,
ಹಾಂ, ಅವ್ರ ಕ್ವಶನ್ ಪೇಪರ್ ಸರಿಯಾಗಿ ಕೊಡ್ಬೇಕು ಅವ್ರಿಗೆ.
ಇದು ನಿನ್ನೆಯಿಂದ 3 ದಿನ ಆಯ್ತಮ್ಮ ಇವತ್ತು ನಡ್ಕೊಂಬರಕತ್ತು ನಾವು.
ನೋಡ್ರಿ, ಏನ ಎಷ್ಟು ಅವಸ್ಥೆ ಏನ್ರಿ ಅವ್ರದ್ದು ಈಗ.
ಧಾರವಾಡದಿಂದ ಬರ್ತಾ ಇದೀವಮ್ಮ ನಾವೀಗ.
ಹ್ಞೂ, ನೋಡಿ, ಧಾರವಾಡದಿಂದ ಬರ್ತಿದ್ದೀರಿ ನೀವು.
ಹಾಂ,
ಹಾಂ, ಎಷ್ಟು ಕಷ್ಟಪಟ್ಟು ಬಡಕ್ಕೆ ಬರ್ತೀರಿ.
ತುಂಬ ಕಷ್ಟಪಟ್ಟು ಬರ್ತಾ ಇದೀವಮ್ಮ.
ಹಾಂ, ಇಷ್ಟು ಕಷ್ಟಪಟ್ಟು ಎಲ್ಲ ನಡ್ಕಂತ ಬರ್ಬೇಕು ಅವ್ರಿಗೂ. ಏನು ಅವಸ್ಥೆ ಏನೈತಿ ಈಗ ಅವ್ರಿಗೆ?
ಹೌದು ಹೌದು ಹೌದು.
ಹಾಂ, ಇಷ್ಟೆಲ್ಲ ಮಾಡ್ಬೇಕು ಅವರು ಸಿದ್ದರಾಮಯ್ಯರವರು.
ಸಿದ್ದರಾಮಯ್ಯವ್ರು ಮರುಪರೀಕ್ಷೆ ಮಾಡಬೇಕು.
ಮರುಪರೀಕ್ಷೆ ಮಾಡಬೇಕು ಅವ್ರು.
ಮಾಡಬೇಕು.
ಹಾಂ, ಮಾಡ್ಬೇಕು.
ಹಾಂ,
ಮತ್ತು ಇಷ್ಟೆಲ್ಲ ಕಟ್ಟು ಬಿಸಿಲು ಅನ್ನೋದಿಲ್ಲ, ಬ್ಯಾಗ್ ಅನ್ನಂಗಿಲ್ಲ, ನೋಡಂಗಿಲ್ಲ ಅದನ್ನ.
ಫುಲ್ ಕಾಲಲ್ಲೆಲ್ಲ ಬೊಬೆ ಬಂದಿದೆ ಅಂತ.
ಕಾಲೆಲ್ಲ ಗೊಬೆ ಬಂದಿದ್ದಾವು, ಗೊತ್ತಾಗದಲ್ರಿ ಅವ್ರಿಗೆ.
ಹಾಂ, ಹೌದಮ್ಮ,
ಇಷ್ಟೆಲ್ಲ ಕ್ವಶನ್ ಪೇಪರ್ ಸರಿಯಾಗಿ ನೋಡ್ಕೊಂಡು ಮಾಡಿಕೊಡ್ಬೇಕು ಅವ್ರಿಗೆ, ಮಾಡ್ಬೇಕು ಅವ್ರಿಗೆ.
ಮಾಡಬೇಕಾಯ್ತು. ಹೌದು. ಹಾಂ,
ಇವ್ರು ನೋಡ್ಬೇಕು ಏನೋ ಏನೋ ಎಂತ ಅನ್ನೋದು ಎಲ್ಲ ವಿಚಾರ ಮಾಡ್ಕೋಬೇಕು ಅವರು.
Correct correct.
ಹಾಂ, ಒಬ್ರಲ್ಲಿ ಇಬ್ರೆಲ್ಲ ಎಷ್ಟು ದೂರ್ಲಿಂದ ಬಂದಿದಾರ ಅವರು.
ಧಾರವಾಡದಿಂದ ಬೆಂಗಳೂರು ತನಕ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ, ಬೆಂಗಳೂರ್ದಾಗ ಏನು ಗತಿ ಆಗತ್ರಿ ಅವ್ರದ್ದು?
ಹೌದು.
ಸಿದ್ದರಾಮಯ್ಯವ್ರು ಮಾಡ್ಬೇಕು, ಅದನ್ನ ಮಾಡಲೇಬೇಕು ಅದನ್ನ ಅವರು.
ಸಿದ್ದರಾಮಯ್ಯವ್ರು ಮಾಡಿಲ್ಲ ಅಂತಂದ್ರೆ ಏನು ಮಾಡ್ತೀರಮ್ಮ ನೀವು?
ಏ ಮಾಡೋದಾರಿ ಅದನ್ನ. ಅವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ.
ಹಾಂ
ಅವ್ರಿಗೆ ಯಾಕತ್ತೇನ್ರಿ ನಮ್ಗೆ ಏನಾರ ಅವ್ರ ಕಡೆಯಲ್ಲಿ ಐತಿ ಮಾಡಾಕ, ನಮ್ಮ ಕಡೆಯಲ್ಲಿ ಏನಾಗೋದಿಲ್ಲ ಮಾಡಾಕ.
ಹಾಂ, ಕರೆಕ್ಟು.
ಹಾಂ, ನಮ್ಗೆ ಏನಾಕತಿ ಮಾಡಾಕ?
ಅಲ್ಲ, ಈಗ ಈ ನಿಮ್ಮ ಮಕ್ಕಳು ಈಗ ಕನ್ನಡ ಮಕ್ಳಿಗೆ ಮೋಸ ಮಾಡಿದ್ರೆ ನೀವು ನೆಕ್ಸ್ಟ್ ಟೈಮ್ ಅವ್ರಿಗೆ.
ಅವ್ರ ಕೈಯಾಗ ಐತಿ ಅದು ಮಾಡೋದು. ಈ ನಮ್ಮ ಕನ್ನಡ ಮಕ್ಳಿಗೆ ಇಷ್ಟು ಮೋಸ ಮಾಡಬಾರ್ದು. ಕಲ್ ಜನ ಇಷ್ಟು ಎಲ್ಲ ಇದಾರಂದ್ರ ಅವ್ರಿಗೆ ಎಷ್ಟು ತೊಂದರೆ ಆಕತಿ ಹೋಗಾಕ ಬರಾಕ ಈಗ.
ಹೌದು ಹೌದು ಹೌದು,
ಹಾಂ, ಈಗ ಹೊಟ್ಟೆ ಕುಳಿದೇನು, ನೀರಿಂದೇನು, ಇದೇನು ಅವ್ರಿಗೆ ಉಪಚಾರ ಅವ್ರದ್ದು ಹೋಗಲ್ಲಿ ಮಠ ಅಂದ್ರೆ ಏನ ಎದಕ್ ಬರ್ತಾನೆ ಮನುಷ್ಯ?
ಕರೆಕ್ಟ್ ಅಮ್ಮ,
ಹಾಂ, ನಮ್ಗೆ ಎಷ್ಟು ಹೊಟ್ಟೆ ಉರಿತೈತಿ. ಮಕ್ಳಂದ್ರೆ ಎಲ್ಲರಿಗೆ ಮಕ್ಳ ಅವ್ರ.
ಕರೆಕ್ಟ್ ಅಮ್ಮ.
ನಾವ್ ಹಡ್ದ ಅಂದ್ರೆ ನಮ್ಮ ಮಕ್ಕಳಲ್ಲ ಅವ್ರ.
ಹೌದು.
ಈಗ ಬಿಸ್ಲಾಗ ಹೆಂಗ್ ಹೊಂಟಿದಿರಿ ನೀವು? ಹಾಂ,
ಬಿಸಿಲಂತಂದರೆ ನಾವು ಗೋಲ್ ಇಟ್ಕೊಂಡಿದ್ದೀವಮ್ಮ, ಡೈಲಿ 40 ಕಿಲೋಮೀಟ್ರು 45 ಕಿಲೋಮೀಟ್ರ್ ಹೋಗ್ಬೇಕಂತೇಳಿ.
ಹೌದು, ಈಗ ಇಟ್ಕೊಂಡಿರಿ ನೀವು. ನೀವು ಕಷ್ಟಪಟ್ಟು ಹೋಗೋದ್ರಿ ಹೇಳ್ರಿ ಈಗ ಅವ್ರಂತ್ಯಾಕ ಅವ್ರು ಮಾಡಲೇ ತೀರ್ಬೇಕು ಈಗ ಸಿದ್ದರಾಮಯ್ಯರವರು ಮಾಡ್ಲೇಬೇಕ್ರಿ ಅವ್ರೀಗ.
ಅವ್ರು ಮಾಡಲೇಬೇಕಂತೇಳಿ ಕೆಎಎಸ್ ಮರುಪರೀಕ್ಷೆ ಮಾಡಬೇಕು,
ಕೇಸ್ ಮರು ಪರೀಕ್ಷೆ ಮಾಡೇಬೇಕು ಅವರು.
ಮತ್ತು ಭ್ರಷ್ಟಾಚಾರ ಕಡಿಮೆ ಮಾಡಬೇಕು.
ಮಾಡ್ಬೇಕು, ಕಡಿಮೆ ಮಾಡ್ಲೇಬಾರ್ದು ಅದನ್ನ.
ಇಲ್ಲ ಭ್ರಷ್ಟಾಚಾರ ಮಾಡಲೇಬಾರ್ದು. ಹ್ಞೂ,
ಹಾ, ಇದನ್ನ ನೋಡ್ಬೇಕು, ಅದನ್ನೆಲ್ಲ ಕಲ್ತಿದ್ದೆಲ್ಲ ನೋಡ್ಬೇಕು, ಅದನ್ನ ಕಲಿತು ಮಾಡ್ಬೇಕು ಅವರು.
ಕರೆಕ್ಟ್ ಅಮ್ಮ. ನಿಮ್ಮ ಹೆಸ್ರೇನು ಹೇಳಿ?
ನಮ್ಮ ಹೆಸರು ಗಿರ್ಜಮ್ಮರಿ ದೇವಿ ಹೊಸೂರು.
ಇಲ್ಲ, ದೇವಿ ಹೊಸೂರು, ಇಲ್ಲೇ ಹಾವೇರಿ ಜಿಲ್ಲೆ.
ಹ್ಞೂ, ನಾವು ಇಲ್ಲಿ ಹಂಗೆ ಆಸ್ಪತ್ರೆಗೆ ಬಂದಿದ್ದೀವಿ ನಾವು.
ಆಸ್ಪತ್ರೆಗೆ ಬಂದಿದ್ದೀರಾ?
ಆಸ್ಪತ್ರೆಗೆ ಬಂದು
ನಮ್ಮನ್ನ ನೋಡಿ ಬಂದರು.
ಹಾಂ
ನಮ್ಮನ್ನು ನೋಡಿ ಯಾಕೆ ಬಿಸಿಲಲ್ಲಿ ನಡ್ಕೊಂತ ಹೋಗಿದಾರಲ್ಲ ಅಂತ ನೋಡಿ ಬಂದಿದ್ದೀವಿ ನಾವು.
ಹಾಂ,
ನಮ್ಗೆ ಮಕ್ಕಳಿಂದ ಕಷ್ಟಪಡೋದು ಆತ.
ಹೌದಮ್ಮ.
ಹಾಂ, ನಮ್ಗೆ ನಿಮ್ಮಂಗೆ ಮಕ್ಳು ಅದಾರ, ನನಗೂ ಮಗ ಅದಾನು, ಗೊತ್ತಾಗತ್ತೆ ನಮ್ಗೆ.
ಹಾಂ, ಸರಿ ಅಮ್ಮ, ಆಯ್ತು.
ಹ್ಞೂ.
Thanks ಅಮ್ಮ.
Thanks ರೀ.
ಹಾಂ.
ಹೇಳ ಮಾಡಲೇಬೇಕ್ರಿ ಅವರು, ಸಿದ್ದರಾಮಯ್ಯವ್ರು ಮಾಡಬೇಕು ಅವ್ರ ಮಕ್ಕಳಿಗೆಲ್ಲ ಅವ್ರದ್ದೆಲ್ಲ ಏನ್ರಿ.
ಸಿದ್ದರಾಮಯ್ಯ. ಸರಿ ಆಯ್ತಮ್ಮ.
ಸರಿ ಆಯ್ತು ರೀ.
ಹ್ಞೂ, thanks.
ಆಯ್ತು.